ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ PRAKASH BADIGER. ಸ್ನೇಹಿತರೆ, ಇವತ್ತು ಆಫೀಸಲ್ಲಿ ಮೂರು ಸಂಘಟನೆಗಳು ಸೇರಿದ್ವು. ಮೂರು ಸಂಘಟನೆ ಕೂಡ ವೇತನ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ್ರು. ಅಲ್ಲಿ ಆದ ಘಟನೆ ಆದರೂ ಏನು, ಅಲ್ಲಿ ಏನೇನು ನಡೀತು, ನಮ್ಮ ಮೂರು ಸಂಘಟನೆಯವರು ಕೂಡ ಏನು ವಿಚಾರಗಳನ್ನ ಅಲ್ಲಿ ಮಾತಾಡಿದ್ರು ಅನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಏನ್ ಮಾತಾಡಿದಾರೆ ನೋಡ್ಕೊಂಡು ಬರೋಣ.
ಏನಿವತ್ತು ನಮ್ಮ ಮೂರು ಸಂಘಟನೆಯಿಂದ ಸಿಬ್ಬಂದಿಗಳಿಗೆ 4 ತಿಂಗಳು ವೇತನ ಆಗಿಲ್ಲ. ಆ ವಿಚಾರವಾಗಿ ಇವತ್ತು ಮಾನ್ಯ ನಮ್ಮ ಆರೋಗ್ಯ ಸಚಿವರನ್ನು ಭೇಟಿಯಾಗಿ ನಮಗೆ ಆಗಿರ್ತಕ್ಕಂಥ ಸಮಸ್ಯೆ ಬಗ್ಗೆ ಅವರಿಗೆ ವಿವರಿಸಿದ್ವಿ. ಮೂರು ಸಂಘಟನೆಯಿಂದ ಹೋಗಿ ಅವರು ಈಗ ಕೆಲವೊಂದು ವಿಚಾರದಲ್ಲಿ ಲಾಸ್ಟ್ ಟೈಮ್ ಆಗಿರ್ತಕ್ಕಂಥದ್ದು ಕೆಲವು ಲೋಪದೋಷಗಳದಾವೆ, ಹಾಗಾಗಿ ಇದೊಂದು ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು ತಿಳಿಸಿದ್ರು. ಅದನ್ನ ಆ ತರ ಮಾಡಬೇಡಿ ಸರ್ ಅಂತ ನಾವು ಅವರ ಮನವರಿಕೆ ಮಾಡಿದ್ವಿ. ಒಂದ್ 2 ದಿವಸದ ನಂತರ ಅಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿ ಅದನ್ನೇನು ಸರಿ ಮಾಡಕ್ ಸಾಧ್ಯನೋ ಅದನ್ನ ಮಾಡ್ತೀನಿ ಅಂತಕ್ಕಂಥದ್ದು ಭರವಸೆನೂ ಸಹ ಅವರು ಕೊಟ್ಟರು. ಅದ್ರ ಜೊತೆಗೆ ಮತ್ತೆ ಇವತ್ತು GVK ಸಂಸ್ಥೆಗೆ ಬಂದು ಅವ್ರಿಗೂ ಮನವಿ ಕೊಟ್ಟಿದ್ವಿ, ಮತ್ತೆ DDMR sir ಅವ್ರಿಗೂ ಮನವಿ ಕೊಟ್ಟಿದ್ವಿ. ಅದ್ರ ಜೊತೆಗೆ ಒಂದು ಏನು ಈಗ ಕೇಳಿ ಬರ್ತಕ್ಕಂಥದ್ದು ಜೂನ್ ವೇ ಸ್ಯಾಲ್ರಿ ಕೊಡ್ಬೇಕು, ಮತ್ತೆ 36,000 ಸಂಬಳ ಕೊಟ್ಟಿರೋದನ್ನ ಕಡಿತ ಮಾಡ್ಬೇಕು ಅಂತಕ್ಕಂಥದ್ದೇನು ಇವತ್ತು ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ಮೂರು ಸಂಘಟನೆಯಿಂದ ನಾವು ಸಂಪೂರ್ಣವಾಗಿ ಯಾರೂ ಒಪ್ಪಿಗೆ ಸೂಚಿಸಿಲ್ಲ. ಯಾವುದೇ ಕಾರಣಕ್ಕೂ ನಾವು ಆ ತರ ಒಂದು ಆದ್ರೆ ನಾವು ಯಾವುದೇ ಸಂಘಟನೆಯವರು ಸಹ ಅದಕ್ಕೆ ಒಪ್ಪಿಗೆ ಕೊಡಲ್ಲ ಅಂತಕ್ಕಂಥದ್ದನ್ನು ಇವತ್ತು ನಾವು ಒಂದು ಲೆಟರ್ ಮುಖಾಂತರ ನಮ್ಮ ಸಂಸ್ಥೆಗೂ ಮತ್ತು DD ಸರ್ಗೂ ಕೊಡೋದ್ರ ಜೊತೆಗೆ ಸೋಮವಾರದೊಳಗೆ ಸಂಪೂರ್ಣವಾಗಿ 4 ತಿಂಗಳ ವೇತನ ಕೊಡಬೇಕು, ಜೊತೆಗೆ ಯಾವುದೇ ತರದ ಕಡಿತ ಮಾಡಬಾರ್ದು, ಜೂನ್ ವೈಸ್ ಕೊಡಬಾರ್ದು. ಆ ತರ ಕೊಟ್ಟ ಪಕ್ಷದಲ್ಲಿ ನಾವು ಮಂಗಳವಾರ ಅಂದ್ರೆ 9ನೇ ತಾರೀಕು ಮಂಗಳವಾರದಿಂದ ಸಾಮೂಹಿಕ ರಜೆ ತಗೊಂತೀವಿ ಅಂತಕ್ಕಂಥದ್ದನ್ನ ಮೂರು ಸಂಘಟನೆಯಿಂದ ನಿರ್ಧಾರ ಮಾಡಿ ಇವತ್ತೊಂದು ಒಮ್ಮತದಿಂದ ನಾವು ಇವತ್ತು ಮನವಿ ಕೊಡೋಕೆ ಇವತ್ತು ಡಿ ಇದು ಆಫೀಸ್ GVK ಆಫೀಸಲ್ಲಿ ಕೊಟ್ಟಿದ್ದೀವಿ. ನಾಳೆ ಇನ್ನು ಉಳಿದಂತ ಅಧಿಕಾರಿಗಳಿಗೂ ಸಹ ಕೊಡ್ತೀವಿ ಅಂತ ಈ ಮೂಲಕ ರಾಜ್ಯದ ಎಲ್ಲ ಸರ್ವ ಸಿಬ್ಬಂದಿಗಳಿಗೂ ನನ್ನ ಪರವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಇದಕ್ಕೆ ಹಿತರಕ್ಷಣಾ ಸಂಘನೂ ಕೂಡ ಒಳಗೊಂಡಂತೆ ನಾವು ಅಪ್ರೂವಲ್ ಕೊಟ್ಟು ಇದ್ರ ಬಗ್ಗೆ ನಾವು ಲೆಟರ್ ಕೊಡಕ್ಕೆ ರೆಡಿ ಆಗಿದ್ದೀವಿ. ಎಲ್ಲಾ ಸಂಘಗಳು ಒಟ್ಟಿಗೆ ಸೇರಿ ಲೆಟರ್ ಕೊಡ್ತಾ ಇದೀವಿ.
ಏನೀಗ ಪರಮಶಿವಯ್ಯ ಮತ್ತೆ ವಿಜಯಕುಮಾರ್ ಅವರು ಎರಡು ಸಂಘಟನೆಗಳಿಂದ ಏನು ಈ ಒಂದು ಹೋರಾಟಕ್ಕೆ ಒಪ್ಪಿಗೆ ಇದೆ, ಅದೇ ರೀತಿಯಲ್ಲಿ ನಮ್ಮ ಸಂಘಟನೆಯಿಂದನೂ ಸಹ ನಾವು ಸಹಮತದಿಂದ ಮೂರು ಮುಖಂಡರುಗಳು ಸಹಮತದಿಂದನೇ ಹೋರಾಟ ಮಾಡ್ತೀವಿ. ಇದರಲ್ಲಿ ನಮ್ಮ ಒಂದು ನೌಕರರಿಗೆ ಜಯ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಸೋಮವಾರದೊಳಗೆ ಏನು 3 ತಿಂಗಳ ಸಂಪೂರ್ಣ ವೇತನ ನಮ್ಮ ನೌಕರರ ಖಾತೆಗೆ ಜಮಾ ಆಗದೆ ಇದ್ರೆ ಮತ್ತೆ ವೇತನ ಪಾವತಿ ಮಾಡಿ ಏನಾದ್ರೂ ಕಡಿತಗೊಳಿಸಿದ್ರೆ ಖಂಡಿತವಾಗ್ಲೂ ನಾವು ಮುಂದಿನ ದಿನಗಳಲ್ಲಿ ಹೋರಾಟನ ಹಮ್ಮಿಕೊಳ್ಬೇಕಾಗತ್ತೆ. ಸಾಮೂಹಿಕ ರಜೆಯನ್ನ ತೆಗೆದುಕೊಳ್ಬೇಕಾಗತ್ತೆ ಎಲ್ಲ ನೌಕರರು.
ಈ ಮೂರು ಸಂಘಟನೆಯಲ್ಲಿ ಏನ್ ವಿಚಾರ ಹೇಳಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ಹಿಂದೆ ತಗೊಳ್ಳೋ ವಿಚಾರನೇ ಇಲ್ಲ. ಇದು ಕಡಾಖಂಡಿತವಾಗಿ ನಡೆಯುವ ವಿಚಾರವಾಗಿ ಮೂರು ಸಂಘಟನೆಯಿಂದ ಏನ್ ಆದೇಶ ಮಾಡಿದ್ದಾರೆ, ಇದು ಖಂಡಿತವಾಗ್ಲೂ ಮಂಗಳವಾರದಿಂದ ನಡೆಯುತ್ತೆ ಅನ್ನೋ ಒಂದು ಆದೇಶ ಮೂರು ಸಂಘಟನೆಯಿಂದ ಏನ್ ಹೇಳ್ತಾ ಇದ್ದಾರೆ, ಅದ್ರ ಪರವಾಗಿ ಎಲ್ಲಾ ಸಿಬ್ಬಂದಿಗಳು ಒಪ್ಪಿಗೆ ಇದೆ ಅಂತ
ಎಲ್ಲರೂ ಒಪ್ಪಿಗೆ
ಎಲ್ಲಾ ನೌಕರರು ಈ ಒಂದು ಯಾವುದೇ ತೀರ್ಮಾನಕ್ಕೂ ರೆಡಿ ಆಗಿರಿ.
ಎಲ್ಲ ನೌಕರರು.
ಈ ಮೂರು ಸಂಘಟನೆಗಳು ಏನ ತೀರ್ಮಾನ ತಗೊಂಡ್ರು ಎಲ್ಲ
ರಾಜ್ಯದ ಎಲ್ಲಾ ನೌಕರರು ಯಾವುದೇ ಸಂಘಟನೆ ಒಳಗಡೆ ಈ ಒಂದು ತೀರ್ಮಾನಕ್ಕೆ ಯಾವುದೇ ರೀತಿಯ ತೀರ್ಮಾನಕ್ಕೆ ಬದ್ಧರಾಗಿರಿ.
ಎಲ್ಲರೂ ಬದ್ಧರಾಗಿರಿ. ಧನ್ಯವಾದಗಳು, ನಮಸ್ತೆ.
ಧನ್ಯವಾದಗಳು, ನಮಸ್ತೆ.